ಮೀಟರ್ ಬಡ್ಡಿ ದಂಧೆ ಮಾಡುವವರಿಗೆ ಬೆಳಗಾವಿ ಜಿಲ್ಲಾಧಿಕಾರಿ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ರಾಯಬಾಗದಲ್ಲಿ ನಡೆದ ಸಾರ್ವಜನಿಕರ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮೊರಬ ಗ್ರಾಮದ ವ್ಯಕ್ತಿ ರಾಜು ಆಸೂದೆ ಅವರ ದೂರಿಗೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗಳು ಎಚ್ಚರಿಕೆಯನ್ನ ನೀಡಿದ್ದಾರೆ. ರಾಯಬಾಗ ತಾಲೂಕಿನ ಮೊರಬ ಗ್ರಾಮದಲ್ಲಿ ಎಗ್ಗಿಲ್ಲದೆ ಬಡ್ಡಿ ವ್ಯವಹಾರ ನಡೆಯುತ್ತಿದೆ. ಬಡ್ಡಿ, ಚಕ್ರಬಡ್ಡಿ ಸುಳಿಯಲ್ಲಿ ಸಿಲುಕಿ ಕುಟುಂಬಗಳು ಊರು ಬಿಟ್ಟು ಹೋಗಿದ್ದಾರೆ. ಈ ವ್ಯವಸ್ಥೆ ವಿರುದ್ಧ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರು ಹೇಳಿದರು. ದೂರು ಆಲಿಸಿದ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಸ್ಥಳೀಯ ಪೊಲೀಸ್ ಇಲಾಖೆಗೆ ಹಾಗೂ ತಹಸೀಲ್ದಾರ್ ಬಡ್ಡಿ ವ್ಯವಹಾರ ದಂಧೆ ಕಡಿವಾಣ ಹಾಕಲು ತಿಳಿಸಿದರು.
ಎಲ್ಲೆಲ್ಲಿ ಈ ಥರ ಆಗಿದೆ, ತಹಶೀಲ್ದಾರ್ ಮಟ್ಟದಲ್ಲಿ ನಾವು ಫಸ್ಟ್ ಯಾರ್ಯಾರು ಇದನ್ನು ನಡೆಸ್ತಾ ಇದ್ದಾರೆ ನಮಗೆ ಗೊತ್ತಿದೆ ಮಾಹಿತಿ, ಸೊ ಅವ್ರನ್ನ ಕರೆಸ್ತಾ ಇದ್ದೀವಿ. ಈ ವ್ಯವಸ್ಥೆ ಮೀಟರ್ ಬಡ್ಡಿ ಅಂತ ಇದೆ, ಈ ಸಣ್ಣ ಪ್ರಮಾಣದಲ್ಲಿ ಮೈಕ್ರೋ ಫೈನಾನ್ಸ್ ಏನು ಕೊಡ್ತಾರೆ ಅದನ್ನು ನಾವು ಸ್ಟಾಪ್ ಮಾಡಲ್ಲ. ಅದು ಬೇಕು, ನಮ್ಮ ರೈತರಿಗೆ ಬೇಕು, ಈ ಸಣ್ಣ ಪ್ರಮಾಣದ ವ್ಯವಹಾರ ಮಾಡ್ತಾರಲ್ವ ಅವರಿಗೆ ಬೇಕು, ಸ್ತ್ರೀ ಶಕ್ತಿ ಗುಂಪುಗಳಿಗೆ ಬೇಕು. ಆದರೆ ಅದರಲ್ಲಿ 30%, 35% ಏನು ಉಜೂರಿಯಸ್ ರೇಟ್ ಆಫ್ ಇಂಟ್ರೆಸ್ಟ್ ಮಾಡ್ತಾರಲ್ವ, ಅದನ್ನು ನಾವು ತಡೆಗಟ್ತೀವಿ. ಅದಕ್ಕೋಸ್ಕರ
ಸರ್, ಈಗ ವಾರಕ್ಕೆ 10 ರೂಪಾಯಿ ಬಡ್ಡಿ ಹೆಂಗೆ ತೆಗೆದುಕೊಳ್ತಾರೆ?
ಹುಕ್ಕೇರಿನಲ್ಲಿನೂ ನಾನು ಹೇಳಿದ್ದೀನಿ, ಇಲ್ಲಿನೂ ಹೇಳ್ತಾ ಇದ್ದೀನಿ. ಆಲ್ರೆಡಿ ನಾನು ರಾಯಬಾಗ್ ತಹಶೀಲ್ದಾರ್ ಸುರೇಶ್ ಅವರಿಗೆ ಹೇಳಿದ್ದೀನಿ, ಎಲ್ಲರನ್ನೂ ಕರೆಸಿಬಿಟ್ಟು ಫಸ್ಟ್ ಒಂದು ಮೀಟಿಂಗ್ ಮಾಡಬೇಕು. ತಾಲೂಕು ಆಡಳಿತದಿಂದ ಒಂದು ವಾರ್ನಿಂಗ್ ಹೋಗಿದೆ ಅಂದರೆ ನನ್ನ ಪ್ರಕಾರ ಒಂದು ವರ್ಷ ಎಲ್ಲ ಸೆಟ್ ರೈಟ್ ಆಗುತ್ತೆ. ಪುನಃ ನಮಗೂ ನಿಮಗೂ ಗೊತ್ತಿದೆ, ಪುನಃ ಇವೆಲ್ಲ ಮತ್ತೆ ಮತ್ತೆ ಬರ್ತಾ ಇರುತ್ತೆ ಇಶ್ಯೂಸ್. ನಾವು ಪ್ರತಿ ಹಂತದಲ್ಲಿ ಈ ಇಶ್ಯೂಸ್ನು ನಾವು ತಡೆಗಟ್ಟಲಿಕ್ಕೆ ಪ್ರಾಮಾಣಿಕ ಕೆಲಸವನ್ನು ಮಾಡಬೇಕು. ನಾನು ಮಾಡ್ತೀನಿ, ನನ್ನ ಜಿಲ್ಲಾಡಳಿತದ ಎಲ್ಲ ಸದಸ್ಯರು ಮಾಡ್ತಾರೆ.
ನಾವು ಮೊರಬ ಗ್ರಾಮದಿಂದ ಬಂದಿದ್ದೆವು. ಅಲ್ಲಿ ಮೊರಬ ಗ್ರಾಮದಾಗ ಇವತ್ತು ಮೀಟರ್ ಬಡ್ಡಿ ಹಾವಳಿ ಹೆಚ್ಚಾಗೈತಿ. ಅಲ್ಲಿ ಈಗಾಗಲೇ ಕಂಪ್ಲೇಂಟ್ ಕೊಟ್ಟನು ಪೊಲೀಸ್ ಇಲಾಖೆಯವರು ಸ್ಪಂದಿಸುತ್ತಿಲ್ಲ. ಆ ಕಂಪ್ಲೇಂಟ್ ಕೊಟ್ರೆ ಅವ್ರ ಮೀಟರ್ ಬಡ್ಡಿ ಯಾರು ಆಡ್ತಾರಲ್ಲ ಅವ್ರ ಹೆಸರ್ಲೇನು ಕಂಪ್ಲೇಂಟ್ ಮಾಡೈತಿ. ಈಗ ಇವರು ಈಗಾಗಲೇ ಕಂಪ್ಲೇಂಟ್ ಮಾಡಿದಾರೆ. ಆಯ್ತಾ, ನಾನು ನನ್ನ ಹೆಂಡತಿ ನಮಗೆ ಗೊತ್ತಿಲ್ದನ 1 ಲಕ್ಷ ರೂಪಾಯಿ ತಗೊಂಡ ಸುಮಾರು 4 ಲಕ್ಷ ರೂಪಾಯಿ ವಾರಕ್ಕೆ 16,000 ಅಂತ ಕೊಟ್ಟಿದ್ದಾಳೆ. ಕೊಟ್ಟರು ಕೂಡ ಅವಳನ್ನ ನಿನಗಿಲ್ಲ, ನೀನು ನನಗೆ ಚೆಕ್ ಕೊಟ್ಟಿದ್ದಿ, ನಿನ್ನ ಇನ್ನೂ ನಿನ್ನ ಬಿಡಂಗಿಲ್ಲ ಅಂತೇಳಿ ಹೆದರ್ಸನ ಇವತ್ತು ಘಟಪ್ರಭಾ ದವಾಖಾನೆ ಒಳಗೆ 3 ದಿವಸದಿಂದ ದವಾಖಾನೆ ಒಳಗೆ ಅಡ್ಮಿಟ್ ಮಾಡಿದೆವು. ಅದೇ ರೀತಿ ಇನ್ನೊಂದು ಇಬ್ಬರು ಮಂದಿ, ಮಾದೇವಿ ಪದ್ಮಣ್ಣ ಕಾಂಬ್ಳೆ ಅಂತೇಳಿ, ಅವಳು ಕೂಡ ನಿನ್ನೆ ನಮ್ಮ ತಂಗಿಗಳ ಮೇಲೆ ಬಂದ ದಬ್ಬಾಳಿಕೆ ಮಾಡಿದಾಳೆ. ಇದು ಮೊರಬದಲ್ಲಿ ನಾ ಇಬ್ಬರು ಅಷ್ಟೇ ಅಲ್ಲ, ಇನ್ನೂ ಭಾಳಷ್ಟು ಜನ ಮೀಟರ್ ಬಡ್ಡಿ ವಾರಕ್ಕೆ 10 ರೂಪಾಯಿ ಅಂತೆ ಭಾಳಷ್ಟು ಜನ ಬಡ್ಡಿ ಆಡತ್ತಾರು. ಅದರ ಕಡೆ ಪೊಲೀಸ್ ಇಲಾಖೆಯವರು ಗಮನ ಹರಿಸಬೇಕಂತೇಳಿ DYSP ಸಾಹೇಬರಿಗೆ ನಾವು ಮನವಿ ಕೊಟ್ಟಿದ್ದೆವು ಮತ್ತು ಕಂಪ್ಲೇಂಟ್ ಮಾಡಂತೇಳಿ ಅವ್ರಿಗೆ ಹೇಳಿದೆವು. ಇನ್ನು ಅದರ ನಂತರ ಮೊರಬದಾಗ ನಮ್ಮ ಸಮಾಜಕ್ಕೆ ಸ್ಮಶಾನ ಭೂಮಿ ಇಲ್ಲ.
ಅದನ್ನು ಕೂಡ ತಹಶೀಲ್ದಾರ್ AC ಸಾಹೇಬರು ತಹಶೀಲ್ದಾರ್ ಅವರಿಗೆ ಹೇಳಿದಾರೆ. ಇನ್ನು ಸುಮಾರು 40 ವರ್ಷದಿಂದ ಗಾಯರನದಾಗ ಊರಾಗ 1ನೇ ಸರ್ವೆ ನಂಬರ್ದಾಗ ಸುಮಾರು 40 ವರ್ಷಗಳಿಂದ ಮನೆ ಕಟ್ಕೊಂಡ ಅದಾರ. ಅವರಿಗೆ ಹಕ್ಕು ಪತ್ರನ ಕೊಟ್ಟಿಲ್ಲ, ಮತ್ತು ಈ ಸ್ವತ್ತು ಉತ್ತಾರನೂ ಕೊಟ್ಟಿಲ್ಲ. ಸರ್ಕಾರದ ಮನೆಗಳನ್ನು ಆಗ್ಯದಾವ. ಆದ್ರೆ ಅವ್ರಿಗೆ ಈಗ ಇಲ್ಲ, PDOದವ್ರು ಏನು ಹೇಳ್ತಾರೋ, ನಿಮಗೆ ಗಾಯರಣದೊಳಗೆ ಯಾವ ಸೌಲಭ್ಯ ಸಿಗಂಗಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ಅಲ್ಲಿ ಈ ಸ್ವತ್ತು L1A ಕೊಡುವಂಥ ವ್ಯವಸ್ಥೆ ಆಗಬೇಕು.
ಈಗ ಯಾವ ಅರ್ಜಿಗಳನ್ನ ಕೊಟ್ರಿ? ಆ ಮೂರು ಅರ್ಜಿಗಳಿಗೆ ಏನಪ್ಪಾ ಅಂದ್ರೆ ಜಿಲ್ಲಾಧಿಕಾರಿಗಳು ಏನು ಉತ್ತರ ಕೊಟ್ಟರು?
ಏನು ಸ್ಪಂದನೆ ಕೊಟ್ರಿ?
ಜಿಲ್ಲಾ ಅಧಿಕಾರಿಗಳು ನಮಗೆ ಸ್ಪಂದನೆ ಕೊಡಲಿಲ್ಲ. AC ಸಾಹೇಬರು ಮತ್ತು ಜಮಾದಾರ್ ಸರ್, ಇಲ್ಲ ನಾವು ನಿಮಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾರೋ. DSP ಸಾಹೇಬರು ಅಂದರು, ಇಲ್ಲ ನೀವು ಹೆಸರು ಕೊಡ್ರಿ, ಆಮೇಲೆ ನಾವು ಅಲ್ಲಿ ವಿಚಾರಣೆ ಮಾಡ್ತೀವಿ ಅಂತ ಹೇಳ್ರು. ಆದ್ರೆ ಏನಾಗೈತಿ, ಮೀಟರ್ ಬಡ್ಡಿ ಬಹಳಷ್ಟು ಜನ ಆಡತ್ತಾರ. ಅಲ್ಲಿ ನಮ್ಮಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಆಗಬೇಕು ಈ ಬಡ್ಡಿ ಹಾವಳಿಯನ್ನು ತಪ್ಪಿಸ್ಬೇಕಾದ್ರೆ. ಯಾಕಂದ್ರೆ ಜನರಲ್ ಅವೇರ್ನೆಸ್ ಮೂಡಿಸ್ಬೇಕಾಗೈತಿ. ಈ ಸಂಘದವ್ರು ಏನ ಬರ್ತಾರಲ್ಲ, ವಾರದ ಸಂಘದವ್ರ ಒಂದು ಮನೆ ಮುಂದೆ ಬಂದು ಕೂತ್ರಂದ್ರ ಮಹಿಳೆಯರು ಅನ್ಸ್ತಾರ, ಇಲ್ಲಪ್ಪ ನಮ್ಮ ಕಡೆ ರಾಕಿಲ್ಲ ಅಂದ ಕೂಡಲೇ ಅವ್ರು ಬೇರೆದವ್ರ ಕಡೆಗೆ ಹೋದ್ರಂದ್ರ, ಇಲ್ಲ ನೋಡು ನಾ ಇವತ್ತು 1000 ರೂಪಾಯಿ ಕೊಡ್ತೇವೆ, ನಾಳೆ 1100 ರೂಪಾಯಿ ಕೊಡ್ಬೇಕು ನೋಡು, ಇಲ್ಲ ವಾರಕ್ಕೆ 10 ರೂಪಾಯಿ ಬಡ್ಡಿ ಹಂಗೆ ಕೊಡ್ಬೇಕು ನೋಡು. ಹಿಂಗಾಗಿ ಮಹಿಳೆಯರು ಈ ವಾರದ ಬಡ್ಡಿ ಇದನ್ನು ವಾರ ಸಂಘದವ್ರು ಬಂದಾರಲ್ಲ ಎಲ್ಲ ತೆಗ್ದಾರ. ಅವಾಗ ಇವ್ರು ವಾರ ಸಂಘದವ್ರು ಏನು ಮಾಡ್ತಾರೋ, ಏ ಇಲ್ಲಮ್ಮ ನಮಗೆ ಇನ್ನೊಂದು ಮೆಂಬರ್ ಮಾಡಿಸ್ಕೊಡು, ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾರೆ. ಅವ್ರು ಮತ್ತೊಬ್ಬರನ್ನ ಮೆಂಬರ್ ಮಾಡಿಸ್ಕೊಡ್ತಾರೆ. ಹಿಂಗಾಗಿ ಊರಾಗ 10-15 ಸಂಘ ಆಗ್ಯಾವ. ಇವ್ರು ದುಡಿಯೋದು ಕಡಿಮೆ, ಸಂಘಕ್ಕೆ ಕಟ್ಟೋದು ರೊಕ್ಕ ಹೆಚ್ಚಾಗೈತಿ. ಈ ದೊಡ್ಡ ಈ ಸಂಘಗಳಿಗೆ ರೊಕ್ಕ ತುಂಬಕ್ಕೆ ಆಗೋಲಾಗಣ ಅವ್ರೇನು ಮಾಡ್ತಾರೋ, ಬೇರೆಯವ್ರ ಕಡೆ ಹೋಗಿ ರೊಕ್ಕ ಇಸ್ಕೊಳಕ್ ಹೋಗೋಣ ಅವ್ರೇನು ಮಾಡ್ತಾರೋ, ಇಲ್ಲ ನೀ 10 ರೂಪಾಯಿ ಬಡ್ಡಿ ಹಂಗೆ ತಗೋ.
ತಮ್ಮ ಹೆಸರೇನ್ರಿ?
ನಂದು ರಾಜು ಮಾರುತಿ ಅಸೋದೆ ಮೊರಬ್.